ರೊಟ್ಟಿ ಸೀದೋಯ್ತು. ಹಾಯ್, ಹಲೋ, ನಮಸ್ತೆ, welcome back to my YouTube channel.
ಓಹೋ, ಸ್ವಾಗತ ಸುಸ್ವಾಗತ.
ಇವತ್ತು ಎಕ್ಸಾಮ್ ಇದೆ. ಬೆಳಗ್ಗೆ ಬೆಳಗ್ಗೆ ಎಕ್ಸಾಮ್ ಚೆನ್ನಾಗಿ ಬರೀರಿ ಅಂತ ಅಂದರೆ ಫೋರ್ಸ್ ಕೊಟ್ಕೊಂಡು ನಿಂತವ್ರೆ. ಈ ನನ್ನ ಮಕ್ಳನ್ನ ಕಟ್ಕೊಂಡು ನಾನು ನನ್ನ ಕತೆ.
ಯಾಕೆ ಅಳ್ತಿದ್ಯಾ? ಅಳ್ಬೇಡ. ಆ ದೇವ್ರು ನಿನ್ಗೆ ಯಾವಾಗ ಬುದ್ಧಿ ಕೊಡ್ತಾನೋ?
ಈ ಥರ ಇದ್ದಿದ್ದ ಈರುಳ್ಳಿನ ಈ ಥರ ಕಟ್ ಮಾಡಿದೆ. ಕಟ್ ಮಾಡಾದ್ಮೇಲೆ ಏನು ಮಾಡಿದೆ ಹೇಳಿ? Rave ರೊಟ್ಟಿ ಮಾಡಿದೆ. ನೀರು ಹಾಕ್ದಿರನೇ ಕಲಸ್ದಿರ ಒಂದೇ ಸತಿ ಹೆಂಚ್ ಮೇಲೆ ನೀರು ಹಾಕಿ ರವೆ ತಟ್ತಾ ಇದ್ದೀನಿ. ಸೊ ಈ ಥರ ರೊಟ್ಟಿ ತಟ್ಟಿದ್ರೆ ಹೇಗೆ ಬರುತ್ತೆ? ಚೆನ್ನಾಗೇ ಬರುತ್ತೆ, ನಿಜ ಹೇಳ್ತೀನಿ, ಸಖತ್ತಾಗಿ ಬರುತ್ತೆ, ಕ್ರಿಸ್ಪಿಯಾಗಿ ಮತ್ತು ತುಂಬಾ ತೆಳುವಾಗಿ ಬರುತ್ತೆ. ರೊಟ್ಟಿ ಸುಟ್ಟ ಮೇಲೆ ಈ ಥರ ಕಾಣಿಸುತ್ತೆ, ಸಾಫ್ಟಾಗಿ ಕ್ರಿಸ್ಪಿಯಾಗಿ ತುಂಬಾ ಚೆನ್ನಾಗಿರುತ್ತೆ. ಇದಾದಮೇಲೆ ನಾನು ಇನ್ನೊಂದು ರೊಟ್ಟಿ ಹೆಂಚ್ ಮೇಲೆ ಹಾಕಿದ್ದೆ. ಅಷ್ಟೊತ್ತಿಗೆ ಏನಾಯಿತು ಗೊತ್ತಾ? ಆಚೆ ಕಡೆ ಯಾರೋ ಆಟೋದವರು ಕಾರವರು ಜಗಳ ಮಾಡ್ತಾಯಿದ್ರು. ಇಲ್ಲಿ ಆಟೋ ಸ್ವಲ್ಪ ರೋಡ್ ಸೈಡ್ ನಿಲ್ಲಿಸ್ಬಿಟ್ಟಿರೋದ್ರಿಂದ ಕಾರ್ ಪಾಸ್ ಆಗ್ತಾ ಇಲ್ಲ ಅಂತ ಇಬ್ಬರು ಬೆಳಗ್ಗೆ ಬೆಳಗ್ಗೆ ಜಗಳ ಮಾಡ್ತಾಯಿದ್ರು. ಸೊ ನಾನು ಕೂಡ ರೊಟ್ಟಿ ಹಾಕ್ಬಿಟ್ಟು ನೋಡ್ತಾ ಇದ್ದೆ ಜಗಳ ಏನು ಮಾಡ್ತಾಯಿದ್ರು ಅಂತ. ನೋಡಿ, ಬೇರೆಯವ್ರ ಜಗಳ ಏನು ಮಾಡ್ತಾ ಇದ್ದಾರೆ ಅಂತ ನಾವು ತಿಳ್ಕೊಳಕ್ಕೆ ಹೋದರೆ ನಮ್ಗೆ ಏನಾಗುತ್ತೆ ಹೇಳಿ? ನಾನು ಹಾಕಿದ ರೊಟ್ಟಿನೇ ಸೀದೋಯ್ತು.
ಇದು ಆಕ್ಚುಲಿ.
ಅದಕ್ಕೆ ಹೇಳೋದು, ಬೇರೆಯವ್ರ ಮನೇಲಿ ಏನು ನಡೀತಾ ಇದೆ ಅಂತ ತಿಳ್ಕೊಳಕ್ಕೆ ಹೋಗ್ಬಾರ್ದು ಅಂತ. ಸಾಂಬಾರು ಮಾಡೋಣ ಅಂತ ನಾನಿಲ್ಲಿ ಮೆಂತ್ಯ ಸೊಪ್ಪಿನ ಹುಳಿ ಮಾಡ್ತಾಯಿದ್ದೀನಿ. ಬೇಳೆ, ಟೊಮೊಟೊ, ಈರುಳ್ಳಿ, ಆಮೇಲೆ ಸ್ವಲ್ಪ ಮೆಂತ್ಯ ಸೊಪ್ಪು ಹಾಕ್ಬಿಟ್ಟು ಕೂಗಿಸ್ತೀನಿ ಕುಕ್ಕರ್ನಲ್ಲಿ. ಅದಾದಮೇಲೆ ಕುಕ್ಕರ್ನಲ್ಲಿ ಒಂದು ಕಡೆ ಇಟ್ಬಿಟ್ಟು ಹಾಗೆ ಅಡುಗೆ ಮನೆ ಸ್ವಲ್ಪ ಕ್ಲೀನ್ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಚಿಮ್ನಿ ಮತ್ತು ಟೈಲ್ಸ್ ಎಲ್ಲ ಚೆನ್ನಾಗಿ ಉಜ್ತಾ ಇದ್ದೀನಿ, ಫಳ ಫಳ ಅನ್ನೋ ಥರ. ಅಷ್ಟೊತ್ತಿಗೆ ನಮ್ಮ ಕುಕ್ಕರಣ್ಣ ಸರ್ರ ಅಂತ ಒಂದು ವಿಜಿಲ್ ಬಿಟ್ಟ ಈ ಥರ. ಇಲ್ಲಿ ನಾನು ಹೊಸ್ಲು ಮೇಲೆ rangoli ಬಿಡ್ತಾಯಿದ್ದೀನಿ. rangoli ಹೇಗಿದೆ ಅಂತ ಫುಲ್ಲಾಗಿ ನೋಡಿಬಿಟ್ಟು ಕಮೆಂಟ್ ಮಾಡಿ ಹೇಳಿ. ಏನೇ ಆಗಲಿ, ಮದುವೆ ಆದಮೇಲೆ ಎಲ್ಲ ಹೆಣ್ಮಕ್ಳು ಪಾಪ ಏನೂ ಗೊತ್ತಿಲ್ಲ ಅಂದ್ರೂ ಎಲ್ಲ ಕಲ್ತ್ಕೊಂಡು ಮಲ್ಟಿ ಟಾಸ್ಕಿಂಗ್ ಆಗೋಗ್ಬಿಡ್ತಾರೆ. ಸೊ ನಾನು ಕೂಡ ಅಷ್ಟೇ, ಒಂದೇ ಟೈಮಲ್ಲಿ ಎರಡೆರಡು ಕೆಲಸ ಮಾಡೋದು. ಒಂದು ಕಡೆ ಕ್ಲೀನಿಂಗು, ಇನ್ನೊಂದು ಕಡೆ ಕುಕ್ಕಿಂಗು, ಇನ್ನೊಂದು ಕಡೆ ರಂಗೋಲಿಯಿಂಗು. ಸೊ ನಾನು ಏನು ಹೇಳೋದು ಅಂದರೆ, ಎಲ್ಲ ಹೆಣ್ಮಕ್ಳು ಆಗಲಿ ಗಂಡುಮಕ್ಳು ಆಗಲಿ, ಪಾಪ ಹೆಣ್ಮಕ್ಳು ಒಳಗಡೆ ದುಡಿದ್ರೆ ಗಂಡುಮಕ್ಳು ಆಚೆ ಕಡೆಯೂ ದುಡಿತಾರೆ. ಹಾಗಂತ ಇನ್ನು ಹೆಣ್ಮಕ್ಳು ಆಚೆ ಕಡೆಯೂ ದುಡಿದು ಮನೇಲೂ ದುಡಿತಾರೆ. ಎಲ್ಲ ಹೆಣ್ಮಕ್ಳಾಗಲಿ ಗಂಡುಮಕ್ಳಾಗಲಿ ಅವ್ರವ್ರ ಜೀವನದಲ್ಲಿ ಅವ್ರವ್ರ ಕಷ್ಟ ಬಿದ್ದು ಮುಂದಕ್ಕೆ ಬರಲೇಬೇಕು. ಏನಂತ ಹೇಳ್ತೀರಾ? ಕಮೆಂಟ್ ಮಾಡಿ ಹೇಳಿ. ಸೊ ಎಲ್ಲರ ಜೀವನದಲ್ಲೂ ಒಂದೊಂದು ಕತೆ ಇರುತ್ತೆ, ನನ್ನ ಜೀವನದಲ್ಲೂ ಒಂದು ಕತೆ ಇರುತ್ತೆ. ಎಲ್ಲರೂ ಒಂದಲ್ಲ ಒಂದು ಸ್ಟೇಜಲ್ಲಿ ಡಿಪ್ರೆಷನ್ಗೆ ಅಂತ ಹೋಗೇ ಇರ್ತಾರೆ. ಸೊ ಡಿಪ್ರೆಷನ್ಗೆ ಹೋದಾಗ ನಾನೇನು ಮಾಡಿದೆ, ನಾನು ಹೇಗೆ ನನ್ನ ಲೈಫ್ನಲ್ಲಿ ನಾನು ಸ್ಟೆಬಿಲಿಟಿ ತೊಗೊಂಡೆ ಅನ್ನೋದು ನಾನು ನಿಮಗಿಲ್ಲಿ ಶೇರ್ ಮಾಡ್ತೀನಿ. ಸೊ ನಾನಿಲ್ಲಿ ತುಂಬ ನೋವಾದಾಗ ನಾನು ಯೋಚನೆ ಮಾಡೋದು ಒಂದೇ, ಕನ್ನಡಿ ಮುಂದೆ ನಿಂತ್ಕೊಂಡು, ಇದು ನಾನಲ್ಲ, ಅಳೋದು ಯಾತಕ್ಕೆ, ಅಳಬಾರ್ದು, ಯಾರಿಗೋಸ್ಕರನೂ ಅಳೋ ಅವಶ್ಯಕತೆ ಇಲ್ಲ, ನೀನು ನೀನಾಗಿರು. ಏನಂತ ಹೇಳ್ತೀರಾ? ಅಳೋದ್ರಿಂದ ಏನೇನೂ ಆಗಲ್ಲ, ಇನ್ನೂ ಮನ್ಸಿಗೆ ನೋವಾಗತ್ತೆ. ಅದೇ ಒಂದು ಸೆಕೆಂಡ್ ನಾವು ಕನ್ನಡಿ ಮುಂದೆ ನಿಂತ್ಕೊಂಡು ಅಳ್ದಿರ ನಾವು ಅತ್ತಾಗ ಚೆನ್ನಾಗಿ ಕಾಣಲ್ಲ, ಅದೇ ನಗ್ನಗ್ತಾ ಇದ್ದಾಗ ಚೆನ್ನಾಗಿ ಕಾಣಿಸ್ತೀವಿ. ಸೊ ಹಾಗೆಯೇ ನಾವು ನಗ್ನಗ್ತಾ ಇರಬೇಕು. ಆವಾಗ ನಮಗೆ ಆ ಪ್ರಾಬ್ಲಮ್ನ ಹೇಗೆ ಸಾಲ್ವ್ ಮಾಡಬೇಕು ಅನ್ನೋ ಒಂದು ಐಡಿಯಾಸ್ ಬರುತ್ತೆ. ಅದನ್ನು ಬಿಟ್ಕೊಂಡು ಅತ್ಕೊಂಡು ಡಿಪ್ರೆಷನ್ಗೆ ಹೋದರೆ ಏನೇನೂ ಆಗಲ್ಲ. ನೋಡಿ, ಸಾಂಬಾರು ಈ ಥರ ಆಯಿತು, ಪಲ್ಯ ಈ ಥರ ಮಾಡಿದೆ. ಸೊ ಸಾಂಬಾರು ಪಲ್ಯ ರೆಡಿ, ಜೊತೆಗೆ ಕಿಚನ್ ಕೂಡ ಕ್ಲೀನಿಂಗ್ ಆಗಾಯಿತು, ಫಳ ಫಳ ಅನ್ನೋ ಥರ. ಆಮೇಲೆ ಈ ಥರ ಟ್ರೆಂಡ್ ಶುರು ಆಗಿದೆ ಇವಾಗ. ಇದನ್ನು ಹೇಗೆ ಮಾಡೋದು ಅಂತ ನಾನು ಆಲ್ರೆಡಿ ವಿಡಿಯೋ ಅಪ್ಲೋಡ್ ಮಾಡಿದ್ದೀನಿ. ನೀವು ಕೂಡ ಆ ವಿಡಿಯೋ ನೋಡಿ, ನೀವು ಕೂಡ ಟ್ರೆಂಡ್ ಆಗ್ಬೋದು ಇನ್ಸ್ಟಾಗ್ರಾಮ್ನಲ್ಲಿ. ಏನಂತೀರಾ? Subscribe ಮಾಡಿ. ಮತ್ತೆ ಸಿಗುವ. Thank you for watching.